ವಾ, ಮಕ್ಕಳು ನನಗೋಸ್ಕರ ಒಂದ್ ಬಾಟ್ಲಿ ಜ್ಯೂಸ್ ಉಳಿಸ್ಬಿಟ್ಟು ಎಲ್ಲ ಹೋಗ್ಬಿಟ್ಟಿದ್ದಾರೆ. ಹೋಲಿ ಆಟ ಆಡ್ರು ಅಂತ ಹೇಳಿದ್ರೆ ಜ್ಯೂಸ್ ಇಲ್ಲೇ ಇಟ್ಟೋಗ್ಬಿಟ್ಟಿದ್ದಾರೆ. ನನಗೋಸ್ಕರ ಒಂದು ಉಳಿಸೋಗಿರ್ಬೇಕು. <laughs> ಕುಡಿದು ಬಿಡ್ತೀನಿ. ನಮ್ಮ ಪುಟ್ಟಿ ತುಂಬಾ ಚೆನ್ನಾಗಿ ಜ್ಯೂಸ್ ಮಾಡ್ತಾಳೆ. ಕುಡಿದ್ರೆ ಈ ಶೆಕೆಗೂ ಒಳ್ಳೆ ಚೆನ್ನಾಗಾಗುತ್ತೆ. ಮನೆ ಒಳಗಡೆ ಕೂರಕ್ ಶೆಕೆ, ಹೊರಗಡೆ ಬಂದ್ರೆ ಬಿಸಿಲಿನ ಶೆಕೆ. ಅಯ್ಯೋ, ಶೆಕೆ ತಡ್ಕೊಳಕ್ಕಾಗ್ತಿಲ್ಲ. ಸದ್ಯ ದೇವ್ರೆ, ನಂಗೆ ಒಂದು ಬಾಟ್ಲು ಜ್ಯೂಸ್ ಸಿಕ್ಬಿಡ್ತಲ್ಲ, ಅಷ್ಟೇ ಸಾಕು, ಕುಡ್ಕೊಬಿಡ್ತೀನಿ. <laughs> ಹೈ ಹೈ, ಓಡು ಕುದ್ರೆ ಓಡು. ಈ ನನ್ನಂತ ಮಹಾರಾಜನ್ನ ನೀನು ಕೂರಿಸ್ಕೊಂಡು ಓಡಾಡ್ಬೇಕು. ಹೈ ಹೈ. ನಾನು ಕುದುರೆ ಅಲ್ಲ ಮಹಾರಾಜ, ಕತ್ತೆ. ಯಾವ ಕತ್ತೆ ಮಾತಾಡುತ್ತೆ ಈ ಪ್ರಪಂಚದಲ್ಲಿ? ಇವರೆಲ್ಲ ಒಂಚೂರು ಜ್ಯೂಸಿಗೆ ಎಣ್ಣೆ ಮಿಕ್ಸ್ ಮಾಡಿದ ತಕ್ಷಣ ಎಲ್ಲ ಹುಚ್ಚರ ತರ ಆಡ್ತಿದಾರಲ್ಲ ಚುಪ್ಪಿ, ಏನೇ ಮಾಡೋದು? ಗಿರೀಶ, ಬೇಗ ಹೋಗಿ ಪಿಟಿ ಮಾಸ್ಟರ್ನ ಕರ್ಕೊಬಾರೋ. ಎಷ್ಟು ಸ್ಪೀಡ್ ಆಗಿ ಓಡ್ತೀನಿ, ಈ ಮ್ಯಾರಥಾನ್ ಅಲ್ಲಿ ನಾನೇ ಗೆಲ್ಲೋದು ಕಣೋ. ಉಫ್ ಉಫ್, ಬೇಗ ನನ್ಗೋಸ್ಕರ ನಂಗೆ ನೀರ್ ತಗೊಂಬಾ ಹೋಗು, ಗ್ಲೂಕೋಸ್ ತಗೊಂಬಾ, ಸುಸ್ತಾಗ್ತಾ ಇದೆ. ಗರ್ಲ್ಸ್, ನನ್ಗೋಸ್ಕರ ಚೀರ್ ಅಪ್ ಮಾಡಿ. ಏ, ನಾನೇ ಗೆಲ್ಲೋದು ಈ ಮ್ಯಾರಥಾನು. ಏ, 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 ಓಡು ಓಡು, ಇನ್ನೂ ಜೋರಾಗಿ ಓಡು, ನೀನೇ ಗೆಲ್ಬೇಕು. ಇವತ್ತು ಇವನೇ ವಿನ್ನರು. ಓಡು ಓಡು. ಇಂಟರ್ನ್ಯಾಷನಲ್ ಮ್ಯಾರಥಾನ್ ಓಡ್ತಿದ್ದಾನೆ. ಎಷ್ಟೊತ್ತಿಂದ ಇದೇ ತರ ಓಡ್ತಿದ್ದಾನೆ. ಹಿಂಗೆ ಓಡ್ತಿದ್ರೆ ಆ ಹಾಸ್ಪಿಟಲ್ ಕರ್ಕೊಂಡೋಗಿ ಅಡ್ಮಿಟ್ ಮಾಡ್ಬೇಕಾಗುತ್ತೆ. ಇವನಿಗೇನ್ ಸುಸ್ತಾಗ್ತಿಲ್ವೇನೋ, ಓಡ್ತಾನೆ ಇದ್ದಾನಲ್ಲ. ಇದೆಲ್ಲ ನಿನ್ನಿಂದನೇ ಆಗಿದ್ದು ಗಿರೀಶ. ನೀನ್ ಜ್ಯೂಸಲ್ಲಿ ತಾತನ ಎಣ್ಣೆ ಮಿಕ್ಸ್ ಮಾಡ್ಲಿಲ್ಲ ಅಂದ್ರೆ ಈ ತರ ಎಲ್ಲ ಆಗ್ತಿರ್ಲಿಲ್ಲ. ನೋಡಲ್ಲಿ, ಹೋಲಿ ಬಣ್ಣನೆಲ್ಲ ಚೆಲ್ ಹಾಕಿದ್ದಾರೆ. ನಾವೆಷ್ಟು ಚೆನ್ನಾಗಿ ಹೋಲಿ ಆಟ ಆಡ್ಬೇಕಿತ್ತು ಖುಷಿಯಿಂದ. ಇವ್ರುಗಳಿಗೆ ನೀನ್ ಎಣ್ಣೆ ಮಿಕ್ಸ್ ಮಾಡಿ ಜ್ಯೂಸ್ ಕೊಟ್ಟು ಒಳ್ಳೆ ಇಂಗು ತಿಂದ ಮಂಗನ್ ತರ ಆಡ್ತಿದ್ದಾರೆ ನೋಡಲ್ಲಿ. ಯಪ್ಪ, ಇವನಂತೂ ಓಡ್ತಾನೇ ಇದ್ದಾನೆ. ಅವನಲ್ಲೊಬ್ಬ ರಾಜ್ಕುಮಾರ ಅಂತೆ, ಒಬ್ಬ ಕತ್ತೆ ತರ ಕೂತ್ಕೊಂಡಿದ್ದಾನೆ. ಇವ್ರುಗಳಿಗೆಲ್ಲ ಏನಾಗಿದೆಯೋ ಗೊತ್ತಾಗ್ತಿಲ್ಲ. ಅಯ್ಯೋ, ಇವ್ನ್ ಮಾತ್ರ ಗೆಲ್ಬಾರ್ದು. ಗಿರೀಶ, ನೀನು ಬಾರೋ, ಇವನ್ ಜೊತೆ ಮ್ಯಾರಥಾನ್ ಆಟ ಆಡು, ನೀನೇ ಗೆಲ್ಬೇಕು ಇವತ್ತು. ಏ ಹೋಗಿ ಅಂಜಲಿ, ಇವನೊಬ್ಬ ತಿಕ್ಕಲ್ ತರ ಓಡ್ತಾನೇ ಇದ್ದಾನೆ. ಇವನ್ ಜೊತೆ ಯಾರ್ ಮ್ಯಾರಥಾನ್ ಆಟ ಆಡ್ತಾನೆ? ನಾನ್ ಆಟ ಆಡಲ್ಲ, ನಾನ್ ಮನೆಗೆ ಹೋಗ್ತೀನಿ. ಇದೆಲ್ಲ ಆಗಿದ್ದು ನಿನ್ನಿಂದಾನೇ ಕಣೋ ಗಿರೀಶ. ನೀನು ತಾತನ ಎಣ್ಣೆ ತಂದ್ಬಿಟ್ಟು ಜ್ಯೂಸಲ್ಲಿ ಮಿಕ್ಸ್ ಮಾಡ್ಲಿಲ್ಲ ಅಂದಿದ್ರೆ ಇವತ್ತು ನಾವೆಲ್ಲ ಸೇರ್ಕೊಂಡು ಎಷ್ಟು ಚೆನ್ನಾಗಿ ಹೋಲಿ ಆಟ ಆಡ್ಬೋದಿತ್ತು. ನೀನೆಲ್ಲ ಹಾಳು ಮಾಡ್ದೆ. ಇವ್ರುಗಳನ್ನೆಲ್ಲ ನೋಡ್ತಿದ್ರೆ ನನಗೆ ಹುಚ್ಚಿಡ್ಬಿಡುತ್ತೆ. ನಡಿ, ನಾವು ಮನೆಗೆ ಹೋಗೋಣ. ಇವ್ರು ಇಲ್ಲೇ ಎಣ್ಣೆ ಎಲ್ಲ ಇಳಿದ್ಮೇಲೆ ವಾಪಸ್ ಮನೆಗೆ ಹೋಗ್ತಾರೆ ನಾರ್ಮಲ್ ಆಗಿ. ಹೌದು ಕಣೆ ಚುಪ್ಪಿ, ಈ ಹುಚ್ಚರುಗಳನ್ನೆಲ್ಲ ನೋಡ್ತಿದ್ರೆ ನಮಗೆ ಹುಚ್ಚಿಡಿಯುತ್ತೆ. ನಡಿ ಹೋಗೋಣ. <laughs> ಎಷ್ಟು ಚೆನ್ನಾಗಿತ್ತು ಜ್ಯೂಸ್. ಆಹಾಹಾ, ತಲೆ ಎಲ್ಲ ಗಿರ್ರ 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 ತಿರುಗ್ತಾ ಇದೆ. ಯಾರ ಹತ್ರನಾದ್ರೂ ಜಗಳ ಆಡ್ಬೇಕು ಅನ್ನಿಸ್ತಿದೆ. ಅಯ್ಯೋ, ಯಾರ ಹತ್ರ ಜಗಳ ಆಡ್ಲಿ? ಹಾ, ಪಿಂಕಿ ಹತ್ರ ಜಗಳ ಆಡ್ತೀನಿ. ಯಾ ಪಿಂಕಿ, ಯಾ ಪಿಂಕಿ, ಬಾರಿ ಇಲ್ಲಿ ಪಿಂಕಿ. ನಿನಗೆ ಇವತ್ತು ಹೊಡಿತೀನಿ ಕಣೇ, ಬಿಡಲ್ಲ ನಾನು ಇವತ್ತು. ನಿಂಗೆ ಹೊಡೆದೇ ಹೊಡಿತೀನಿ, ಚೊಚ್ಚಾಕ್ತೀನಿ. ನಿನ್ ಜುಟ್ಟಿಟ್ಕೊಂಡು ಗಿರ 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 ಸುತ್ಸಿ ಬಿಸಾಕ್ಬಿಡ್ತೀನಿ ಇವತ್ತು ನಾನು ನಿನ್ನನ್ನ.
ಅಯ್ಯೋ ಚುಪ್ಪಿ, ಇಲ್ಲಿದ್ದ ಬಾಟ್ಲಿ ಅಜ್ಜಿ ಕುಡ್ದು ಬಿಟ್ಟಿದೆ, ಜ್ಯೂಸ್ ಬಾಟ್ಲಿ. ಅದಕ್ಕೆ ಅಜ್ಜಿ ಈ ತರ ಎಲ್ಲ ಆಡ್ತಿದೆ ಕಣೆ. ಅಯ್ಯೋ, ಇವಾಗ ಏನಾಗುತ್ತಪ್ಪ? ಏ ಪಿಂಕಿ, ಅಲ್ಲಿ ನಿಂತ್ಕೊಂಡು ಏನೇ ಮಾಡ್ತಿದ್ಯಾ? ಬಾರೆ ಇಲ್ಲಿ, ಜಗಳ ಆಡೋಣ. ಜಗಳ ಆಡ್ಬೇಕು ಅನ್ನಿಸ್ತಿದೆ ನಂಗೆ. ಅತ್ತೆ, ಏನಿದು? ಹೊರಗಡೆ ನಿಂತ್ಕೊಂಡು ಕಿರ್ಚ್ತಾ ಇದೀರಲ್ಲ, ನಿಮ್ಗೇನು ಅನ್ಸಲ್ವಾ ಬೀದಿಲಿ ನಿಂತ್ಕೊಂಡು ಕಿರ್ಚಕ್ಕೆ? ನಡೀರಿ ಮನೆ ಒಳಗಡೆ. ನಾನ್ ಒಳಗಡೆ ಕೆಲಸ ಮಾಡ್ತಿದ್ದೆ, ಮಗು ನೋಡ್ಕೊಂತಿದ್ದೆ. ಯಾರಪ್ಪ ಇದು ಬಾಯಿ ಬಡ್ಕೊಂತೀರಲ್ಲ ಅಂತ ಆಚೆ ಬಂದ್ ನೋಡಿದ್ರೆ ನೀವು. ಯಾಕೆ ಹಿಂಗ್ ಆಡ್ತಾ ಇದೀರಾ? ಏ ಪಿಂಕಿ, ಯಾವಾಗ್ಲೂ ನಿನಗೆ ಹೊಡಿಬೇಕು ಅನ್ಕೊಂಡಿದ್ದೆ ಕಣೆ, ನಿನ್ನ ಹತ್ರ ಜಗಳ ಆಡ್ಬೇಕು ಅನ್ಕೊಂಡಿದ್ದೆ. ಸುಮ್ನೆ ಗೊಚ್ಚೆಗೆ ಕಲ್ಲಾಕದು ಅಂತ ಸುಮ್ನಿದ್ದೆ ಕಣೆ. ಇವತ್ತು ನೋಡು, ಶಕ್ತಿ ಬಂದ್ಬಿಟ್ಟಿದೆ. ನಮ್ ಪುಟ್ಟಿ ಮಾಡಿರೋ ಜ್ಯೂಸ್ ಏನ್ ಸಾಕತ್ತಾಗಿತ್ತು ಅಂದ್ರೆ, ಅದನ್ನ ಕುಡ್ದು ನನಗೆ ಜಗಳ ಆಡ ಮೂಡ್ ಬಂದ್ಬಿಟ್ಟಿದೆ. <laughs> ಇವತ್ ನಿನ್ನನ್ನ ಕಿತ್ ಹಾಕ್ಬಿಡ್ತೀನಿ ನೋಡು, ನಿನ್ ಜುಟ್ಟಿ. ಇವತ್ ನಿನ್ನ ಬಿಡಲ್ಲ ಕಣೆ, ನಿನ್ ಜುಟ್ಟು ಹಿಡ್ಕೊಂಡ್ ಗರ ಗರ ಸುತ್ ಬಿಸಾಕ್ಬಿಡ್ತೀನಿ ನೋಡ್ತಿರು. ಅತ್ತೆ, ನೀವೇನಾದ್ರೂ ಕುಡ್ದೀರಾ ಇವತ್ತು? ಆರಾಮಾಗಿದ್ರೆ ಸ್ವಲ್ಪ ಹೊತ್ತಲ್ಲಿ ಮನೆ ಒಳಗಡೆ. ಸೆಕೆ ಕಣೆ ಪಿಂಕಿ, ಇರು, ಹೊರಗಡೆ ಹೋಗಿ ಫ್ರೆಶ್ ಏರ್ ತಗೊಂಡ್ಬರ್ತೀನಿ ಅಂತ ಗಾಳಿ ತಗೊಳಕ್ ಆಚೆ ಬಂದವರು ಇಲ್ಲೇನಾದ್ರೂ ಎಣ್ಣೆ ಸಿಕ್ತಾ ನಿಮಗೆ? ಕುಡಿದ್ರಾ? ಯಾಕೆ ಹಿಂಗ್ ಆಡ್ತೀರಾ? ಒಳ್ಳೆ ತಲೆ ಸುತ್ತಿದ್ಯಾ ನಿಮಗೆ? ನನಗೆ ಎದುರು ಹೊಡಿತೀಯ? ಹೈ, ನಿಂಗ್ ಬಾರಿಸ್ತೀನಿ ನೋಡು. ಅತ್ತೆ, ಗಾಳಿ ಹೊಡಿತಿದ್ದೀರಲ್ಲ, ನಾನು ಇಲ್ಲಿ ನಿಂತೀನಿ, ನಾನು ಎಲ್ಲಿ ನಿಂತೀನಿ ಅಂತಾನೂ ಗೊತ್ತಾಗ್ತಿಲ್ಲ ಅಲ್ವಾ? ತಲೆ ತಿರುಗ್ತಿದ್ಯಾ ನಿಮಗೆ? ನನಗೆ ಎದುರುತ್ರ ಮಾತಾಡ್ತೀಯೇನೆ ಪಿಂಕಿ? ಎಲ್ಲ ನಿನ್ ಜುಟ್ಟು ಇಟ್ಕೊಂಡು ಗರ ಗರ ತಿರ್ಗಿಸ್ತೀನಿ ನಾನು ನಿನ್ನ. ಡ್ಯಾನ್ಸ್ ಒದಿತೀನಿ ನೋಡ್ ನಿನಗೆ. ಅತ್ತೆ, ನಾನು ಅಲ್ಲಿದ್ದೀನಿ, ಅಲ್ಲಿ ಯಾರಿಗೆ ಓದಿತಿದ್ದೀರಾ? ನೀವ್ ಯಾಕೋ ಕುಡ್ದೀರಾ ಅನ್ಸುತ್ತೆ. ಇಲ್ಲ, ನಿಮಗೆ ಯಾರೋ ಮಿಸ್ ಆಗಿ ಮಿಕ್ಸ್ ಮಾಡಿ ಕುಡ್ಸಿರ್ಬೇಕು, ಅದಕ್ಕೆ ಹಿಂಗೆಲ್ಲ ಆಡ್ತೀರಾ. ಓ, ನಾನು ಜಾಗಿಂಗ್ ಹೋಗ್ಬೇಕಿತ್ತು. ಪಿಂಕಿ, ಮನೆ ಕಡೆ ಹುಷಾರು. ಜಗಳ ಆಡಿ ಸಾಕು, ಇವಾಗ ನಾನು ಜಾಗಿಂಗ್ ಹೋಗಿ ಬರ್ತೀನಿ. ನಾನು ಫಿಟ್ನೆಸ್ ಆಗಿ ನೋಡ್ಕೋಬೇಕು, ಫಿಟ್ ಆಗಿರ್ಬೇಕು, ಯಂಗ್ ಆಗಿರ್ಬೇಕು, ಆರೋಗ್ಯವಾಗಿರ್ಬೇಕು ಅಂದ್ರೆ ವಾಕಿಂಗು ಜಾಗಿಂಗ್ ಮಾಡ್ಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ. ಹುಫ್ ಹುಫ್, ಎಕ್ಸರ್ಸೈಸ್ ಮಾಡ್ಕೊಂಡ್ ಬರ್ತೀನಿ ಇರು. ಅಯ್ಯೋ, ಏನಿದು? ಈಗ ಜಗಳ ಆಡ್ತೀನಿ ಹೊಡಿತೀನಿ ಅಂತಿದ್ದವ್ರು ಇದ್ದಕ್ಕಿದ್ದಂಗೆ ಚೇಂಜ್ ಆಗಿ ಜಾಗಿಂಗ್ ಮಾಡ್ತೀನಿ ವಾಕಿಂಗ್ ಮಾಡ್ತೀನಿ ಅಂತ ಹೊರಟು ಬಿಟ್ರಲ್ಲ ನಮ್ಮತ್ತೆ. ಅಯ್ಯೋ, ಇವ್ರಿಗೇನೋ ತಲೆ ಕೆಟ್ಟಿದೆ. ಇವ್ರ ಜೊತೆ ನಾನ್ ಮಾತಾಡ್ಕೊಂಡು ನಿಂತ್ನಲ್ಲ, ಒಲೆಲಿ ಹಾಲಿಟ್ಟಿದ್ದೀನಿ, ಫಸ್ಟ್ ಅದನ್ನ ಹೋಗಿ ಆಫ್ ಮಾಡ್ಬೇಕು. ನಮ್ಮ ಅತ್ತೆ ಏನೇನೋ ಬಡ ಬಡ ಅಂತ ಬಾಯಿ ಬಡ್ಕೊಂಡು ಹೋಯ್ತು ಅತ್ಲ ಜಾಗಿಂಗಿಗೆ. ಅಯ್ಯೋ, ಅದು ಎಲ್ಲಿಗೆ ಹೋಯ್ತೋ ಏನೋ ಗೊತ್ತಿಲ್ಲ. ಲೋ ಗಿರೀಶ, ನಡಿಯೋ, ಅಜ್ಜಿನ ಫಾಲೋ ಮಾಡೋಣ. ಅಜ್ಜಿಗೆ ತಲೆಗೆ ಏರ್ಬಿಟ್ಟಿದೆ. ನಿನ್ನಿಂದಾನೇ ಇದೆಲ್ಲ ಆಗಿದ್ದು. ಜ್ಯೂಸಿಗೆ ಎಣ್ಣೆ ಮಿಕ್ಸ್ ಮಾಡಿದ್ಯಾ, ಅದಕ್ಕೇನೆ ನೋಡು ಅದನ್ನ ಕುಡ್ದ ಅಜ್ಜಿ. ಇಷ್ಟೊತ್ತು ಪಿಂಕಿ ಆಂಟಿ ಜೊತೆ ಜಗಳ ಆಡ್ಬಿಟ್ಟು ಜಾಗಿಂಗ್ ಹೋಗಿದ್ದಾರೆ. ಜಾಗಿಂಗ್ ಹೋಗಿ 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 ಎಲ್ಲರೂ ಬಾವಿಗೆ ಬಿದ್ದು ಬಿಟ್ರೆ ಏನೋ ಮಾಡೋದು? ನಡಿಯೋ, ಫಾಲೋ ಮಾಡೋಣ ಅಜ್ಜಿನ. ಎಲ್ಲಾದ್ರೂ ಬಾವಿಗೆ ಬಿದ್ದು ನದಿಗೆ ಬಿದ್ಬಿಟ್ರೆ ಏನ್ ಮಾಡೋದು ಜಾಗಿಂಗ್ ಮಾಡ್ತಾ? ಅಯ್ಯೋ, ಅಜ್ಜಿ ಎಣ್ಣೆ ಇಳಿಯೋವರೆಗೂ ನಾ ಫಾಲೋ ಮಾಡಿ ಅಜ್ಜಿನ ಸೇವ್ ಮಾಡ್ಕೊಂಡು ಮನೆಗೆ ಕರ್ಕೊ ಬರ್ಬೇಕು. ಹೌದು ಹೌದು, ನಡಿಯೇ ಚುಪ್ಪಿ, ಫಸ್ಟ್ ಅಜ್ಜಿನ ಮನೆಗೆ ಕರ್ಕೊ ಬರೋಣ. ನಾವಿವಾಗ್ಲೇ ಅಜ್ಜಿನ ಸೇವ್ ಮಾಡಿ ಮನೆಗೆ ಕರ್ಕೊ ಬರ್ತೀವಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋಗೋಸ್ಕರ ವೇಟ್ ಮಾಡ್ತೀರಿ. ಬಾರೋ ಗಿರೀಶ, ಹೋಗೋಣ. ಯಾಹೂ.